ಯಾವ ಕಲರ್ ಬಟ್ಟೆ?
Cream colour.
Cream colour ಬಟ್ಟೆ ಹಾಕಿದ್ದಾಳೆ. ಓಕೆ, ಸರಿ.
ಹ್ಮ್.
ನಾರ್ಮಲ್ ಆಗಿದ್ದಾಳೆ, ಹೆಲ್ದಿ ಆಗಿದ್ದಾಳ ಅಥವಾ ಸಪ್ಪಗೆ ಅಂದ್ರೆ ತೆಳ್ಳಗಾಗಿದ್ದಾಳ, ಹೇಗೆ?
ಸ್ವಲ್ಪ ತೆಳ್ಳಗಿದೆ.
ಸ್ವಲ್ಪ ತೆಳ್ಳಗ್. ಇವಾಗ ನೋಡಿ, ಇವಾಗ ನೀವು ಹತ್ರೆ ಅವಳ ಜೊತೆ ಮಾತಾಡಕ್ಕಾಗಲ್ಲ. ಓಕೆ, ಅಳ್ಬಾರ್ದು ಇವಾಗ. ಅವಳು ಬಂದಿದ್ದಾಳೆ, ಮಾತಾಡೋಣ.
ಹ್ಮ್.
ಓಕೆ, ಚಿನ್ನು ಚೆನ್ನಾಗಿದ್ಯಾ ಅಂತ ಕೇಳಿ.
ಚಿನ್ನ, ಚಿನ್ನ ಆರಾಮ?
ನೀವು ಅಳ್ಬಾರ್ದು ಇವಾಗ, ಹತ್ರೆ ಮಾತಾಡಕ್ಕಾಗಲ್ಲ.
ಹಾ,
ಓಕೆ, ಚೆನ್ನಾಗಿ ಮಾತಾಡಿ. ಅವಳು ಬಂದಿದ್ದಾಳೆ, ಚೆನ್ನಾಗಿ ಮಾತಾಡಿ, ಅಳ್ಬಾರ್ದು. ಹ್ಮ್ ಏನ್ ಹೇಳ್ತಾ ಇದ್ದಾಳೆ?
ಆರಾಮಿದ್ದೀನಮ್ಮ ಅಂತ.
ಹ್ಮ್ ಓಕೆ, ಸರಿ. ಅವಳು ಎಷ್ಟನೇ ಲೋಕದಲ್ಲಿದ್ದಾಳೆ ಕೇಳಿ.
ಚಿನ್ನು, ಎಷ್ಟನೇ ಲೋಕದಾಗಿದೆ ಅಪ್ಪೆ? ಏಳನೇ ಲೋಕದಲ್ಲಿ.
ಓಹೋ, ಏಳನೇ ಲೋಕ.
ಆ,
ನೋಡಿ, ಅವಳಂತೂ ದೇವತೆ ಅಲ್ವಾ? ಏಳನೇ ಲೋಕದಲ್ಲಿದ್ದಾಳೆ ಅವಳು. ನಿಮ್ಗಿಂತ ಎಲ್ಲರ್ಕಿಂತ ದೊಡ್ಡ ದೇವತೆ ಅಲ್ವಾ? ಓಕೆ, ಅವಳ ಬಗ್ಗೆ ಚಿಂತೆನೆ ಮಾಡೋದು ಬೇಡ ನಾವು. ಅವಳ ಆಶೀರ್ವಾದ ಇದ್ರೆ ಸಾಕು. ಹೇಳಿ ಕೇಳಿ, ಅವಳಿಗೆ ಏನಾದ್ರೂ ಆಸೆ ಇತ್ತಾ ಸಾಯೋಕ್ಕಿಂತ ಮುಂಚೆ?
ಚಿನ್ನು, ನಿಂಗೆ ಏನಾಗ್ತಿತ್ತಪ್ಪ?
ನೀವು ಚೆನ್ನಾಗಿ ಸ್ಟ್ರಾಂಗ್ ಆಗಿ ಮಾತಾಡ್ಬೇಕು. ಓಕೆ, ಸ್ಟ್ರಾಂಗ್ ಆಗಿರ್ಬೇಕು, ಸ್ಟ್ರಾಂಗ್ ಆಗಿ ಮಾತಾಡ್ಬೇಕು.
ಹ್ಮ್. ಚಿನ್ನು, ಏನಾದ್ರೂ ಇತ್ತ ನಿನ್ನ? ಇಲ್ಲ ಮಮ್ಮಿ, ನಂಗೇನು ಇಲ್ಲ.
ಓಕೆ, ಏನೂ ಆಸೆ ಇಲ್ಲ. ಅವಳು ಏಳನೇ ಲೋಕದವಳಲ್ವಾ, ಆಸೆ ಏನಿರುತ್ತೆ ಹೇಳಿ? ಕೆಳಗಡೆ ಇರೋರ್ಗೆಲ್ಲ ಆಸೆ ಇರುತ್ತೆ. ಅವಳು ಏಳನೇ ಲೋಕದ ದೇವತೆ ಅವಳು, ಅವಳಿಗೇನು ಆಸೆ ಇರಲ್ಲ. ಓಕೆ, ತುಂಬಾ ಒಳ್ಳೆ ಒಳ್ಳೆ ದೇವತೆ ಅವರು. ಓಕೆ, ಆ ಸಾಯೋವಾಗ ನೋಡಿ, ನಿನ್ನ ಫ್ರೆಂಡ್ನಿಂದ ನಿನಗೆ ಏನಾದ್ರೂ ತೊಂದರೆ ಆಯ್ತಾ ಕೇಳಿ ಚಿನ್ನುಗೆ. ಯಾರು ಏನ್ ಮಾಡಿದ್ರು?
ಚಿನ್ನು, ಯಾರೇನ್ ಮಾಡಿದ್ರು ಯಾರು?
ಫೋನ್ ಕೂಡ ತಗೊಂಡು ಹೋಗಿಲ್ಲ ನೀನು.
ಈ ಫೋನ್ ತಗೊಂಡು ಹೋಗಿಲ್ಲ. ಏನಾಯ್ತಪ್ಪಿ? ಹ್ಮ್ ಹ್ಮ್.
ಆಕಿನ ಮನ್ಸಿಗೆ ಎಲ್ಲಾರು ಬಾಳ ಬೇಸರ ಮಾಡಿದ್ರಂತೆ.
ಆಕಿನ ಮನಸ್ಸಿಗೆ ಎಲ್ಲರೂ ಭಾಳ ಬೇಜಾರು ಮಾಡಿದ್ರಂತೆ, ಬೇಸರ ಮಾಡಿದ್ರಂತೆ.
ಆ,
ಓಕೆ, ಸರಿ.
ಆ,
ಅದಕ್ಕೆ ಅವಳು ಹಂಗೆ ಮಾಡ್ಕೊಂಡ್ಲಾ?
ಆ,
ಓಕೆ, ಏನು ಮಾಡ್ಕೊಂಡಿದ್ಲು ಅವಳು? ಏನು ಮಾಡ್ಕೊಂಡ್ಲು?
ಆ. ಬ್ರಿಡ್ಜ್ ಮೇಲಿಂದ.
ಓಕೆ, ಬ್ರಿಡ್ಜ್ ಮೇಲಿಂದ ಬಿದ್ದಿದ್ಲು. ಓಕೆ ಓಕೆ, ಸರಿ. ಆಗ ನಿಮ್ಮ ನೆನಪಾಗ್ಲಿಲ್ವಾ ಅವಳಿಗೆ? ಸೂಸೈಡ್ ಮಾಡ್ಕೊಳ್ಳೋವಾಗ ನಿಮ್ಮ ನೆನಪು ಆಗ್ಲಿಲ್ವಾ?
ಇಲ್ಲ ಅಂತ ಅವಳು ಆ ಅವಳ ಟೆನ್ಷನ್ ಬಹಳ ತಗೊಂಡೆ.
ನೆನಪಾಗ್ಲಿಲ್ವಾ? ಹ್ಮ್. ಅವಳು ಅವಳ ಟೆನ್ಷನ್. ಓಕೆ, ಸರಿ.
ಆ,
ಇವಾಗ ಅಪ್ಪ, ಅಮ್ಮ, ಆಮೇಲೆ ಇನ್ನೊಬ್ಬ ತಂಗಿನೋ ಅಕ್ಕನೋ ಏನು ಇನ್ನೊಬ್ಳು ಯಾರು?
ತಂಗಿ.
ತಂಗಿ. ಇವಾಗ ಇವರೆಲ್ಲ ನೆನ್ಸ್ಕೊಂಡಿರೋದು ಒಳ್ಳೇದಾ? ಇವ್ರನ್ನೆಲ್ಲ ನೋಡ್ಬೇಕಾಗಿತ್ತಲ್ವಾ? ಆ ಥರ ನಿರ್ಧಾರ ಮಾಡ್ಬಾರ್ದು ಮಾಡ್ಬಾರ್ದಾಗಿತ್ತು ಕೇಳಿ. ಆ ಥರ ನಿರ್ಧಾರ ಮಾಡಿರೋದು ತಪ್ಪಲ್ವಾ?
ಹೋದ್ಮೇಲೆ ಪಶ್ಚಾತ್ತಾಪ ಬಹಳ ಪಟ್ಟಿದ್ದಾಳಂತೆ.
ಏನಂತೆ?
ತುಂಬಾ ಪಶ್ಚಾತ್ತಾಪ ಇದೆ.
ತುಂಬಾ ಪಶ್ಚಾತ್ತಾಪ ಇದೆ. ಸರಿ, ಅವಳಿಗೆ ಆಯಸ್ ಇಷ್ಟೇ ಆಯ್ತಾ ಅಥವಾ ಅರ್ಧದಲ್ಲೇ ಬಿಟ್ಟು ಹೋದ್ಲಾ?
ಅಷ್ಟೇ.
ಆಯಸ್ ಇದ್ದಿದ್ದೇ ಅಷ್ಟೇ. Okay, very good.
ಆ,
ಸರಿ, ಇನ್ನು ಅವಳು ಇದ್ರೆ ಅವಳ ಜೊತೆ ಅವಳ ಒಂದು ಏಳನೇ ಲೋಕದ ಒಂದು ಸೋಲ್ ಕೆಳಗಡೆ ಬಿದ್ದು ಹೋಗ್ತಾ ಇತ್ತು. ಓಕೆ, ಅವಳು ಹೋಗಿರೋದೇ ಒಳ್ಳೇದ್ ಮಾಡಿದಾಳೆ.
ಆ,
ಅವಳು ಇನ್ನೂ ಇದ್ರೆ ಅವಳು ಅಂತ ಒಂದು ನಿರ್ಧಾರ ತಗೋತಾ ಇದ್ಲು, ಅವಳ ಸೋಲ್ ಕೆಳಗಡೆ ಬಿದ್ದು ಹೋಗ್ತಾ ಇತ್ತು, ಕಳ್ಸಿರೋದೆಲ್ಲ ವ್ಯರ್ಥ ಆಗ್ತಾ ಇತ್ತು ಅಲ್ವಾ?
ಆ,
ಅವಳು ಹೋಗಿರೋದೇ ಒಳ್ಳೇದು.
ಆ.
ಆಮೇಲೆ ಅವಳು ಅಷ್ಟೇ ಆಯಸ್ ಇದ್ದಿದ್ದೇ ಅಷ್ಟೇ. ಓಕೆ, ಸರಿ. ಹ್ಮ್ ಯಾರ ಹೊಟ್ಟೆಲಿ ಹುಟ್ಟು ಬರ್ತಾಳೆ ಚಿನ್ನು ಮತ್ತೆ ಬರ್ಬೇಕಾದ್ರೆ?
ಇನ್ನು ಯಾರು ಹೊಟ್ಟೆ ಕೊಟ್ಬಿಡ್ತೀನಿ. ಸೌಜು ಹೋಟೆಲ್ ಅಂತೆ.
ಸೌಜು ಯಾರು?
ಸೌಜು ನನ್ ಮಗಳು.
ನಿಮ್ ಮಗಳು. ಓಕೆ, ನಿಮ್ ಚಿಕ್ಕ ಮಗಳಾ?
ಆ,
ಓಕೆ, ಏನಾಗಿ ಹುಟ್ಟು ಬರ್ತಾಳೆ, ಗಂಡ ಅಥವಾ ಹೆಣ್ಣ?
ಗಂಡು ಮಗು.
ವಾವ್, ನೋಡಿ ಗಂಡು ಮಗುವಾಗಿ ಬರ್ತಾ ಇದ್ದಾಳೆ. ಓಕೆ, ಆಗ ಆಗ ಅವಳು ಚೆನ್ನಾಗಿರ್ತಾಳ? ಬಂದ ಮೇಲೆ ಅರ್ಧಕ್ಕೆ ಹೋಗ್ತಾಳ ಅಥವಾ ಚೆನ್ನಾಗಿರ್ತಾಳ?
ಅವಳು ಅವಳು ನನ್ನ
ಹ್ಮ್
ಅವ್ರ ಪಪ್ಪನ ತುಂಬಾ ಏಜ್ ಆಗೋವರೆಗೂ ನೋಡ್ಕೊತಾಳಂತೆ.
ಓಕೆ ಓಕೆ, ಅವಳು ನಿಮ್ಮ ಚಿಕ್ಕ ಮಗಳ ಹೊಟ್ಟೆಲಿ ಹುಟ್ಟಿ ಬಂದು ನಿಮ್ ನೀವು ಇರೋವರೆಗೂ ನಿಮ್ಮನ್ನ ನೋಡ್ಕೊಳಕ್ಕೆ ಬರ್ತಾ ಇದ್ದಾಳೆ.
ಆ
ಓಕೆ, ಸರಿ ಸರಿ, ಒಳ್ಳೇದೇ ಅಲ್ವಾ?
ಆ
ಮತ್ತೆ ಬರ್ತಾ ಇದ್ದಾಳೆ ಮತ್ತೆ ವಾಪಸ್ ನಿಮ್ಮ ಆ ನಿಮ್ಮ ಮಗಳ ಹೊಟ್ಟೆಲಿ ಹುಟ್ಟಿ ಬಂದು ನಿಮ್ ಕೈಯಲ್ಲೇ ಬೆಳೆಯೋದು, ಮತ್ತೆ ನಿಮ್ಮ ಹತ್ರನೇ ಇರಕ್ ಬರ್ತಾ ಇದ್ದಾಳಲ್ವಾ ಅವಳು? ಅದು ಗಂಡು ಮಗುವಾಗಿ ಬರ್ತಾ ಇದ್ದಾಳೆ. ಹಾ, ಅವಳ ಮುಖ ಸೇಫ್ ಎಲ್ಲ ಚಿನ್ನನ್ ತರನೇ ಇರುತ್ತಾ? ಸ್ವಲ್ಪ ಬಂದಾಗ ಏನ್ ಹೆಂಗ್ ಕಂಡು ಹಿಡಿಬೇಕು ನೀವು ಅವಳನ್ನ? ಏನಾದ್ರೂ ಮಚ್ಚೆ ಗಿಚ್ಚೆ ಏನಾದ್ರೂ ಇತ್ತ ಅವಳಿಗೆ?
ಅವಳದು ಒಂದ್ ಹಲ್ ಮಾತ್ರ ಒಂದ್ ಸ್ವಲ್ಪ ಮುಂದೆ ಇತ್ತು.
ಓಕೆ, ಅದ್ ಹಂಗೆ ಹುಟ್ಟು ಬರ್ತಾಳ ಕೇಳಿ?
ಇಲ್ಲ ಅಂತೆ.
ಹಂಗಿಲ್ವಂತ. ಓಕೆ, ಶರೀರ ಬೇರೆ.
ಆ
ಓಕೆ, ಶರೀರ ಬೇರೆ, ಆತ್ಮ ಮಾತ್ರ ಅವಳ್ದಿರುತ್ತೆ. ನಾವು ಹೆಂಗ್ ಕಂಡು ಹಿಡಿಬೇಕು ಅವಳೇ ಅಂತ? ಏನಾದ್ರೂ ಸೂಚನೆ ಕೊಡ್ತಾಳ?
ಇನ್ನು ಹೆಂಗ್ ಕಂಡಿಡಿಬೇಕು ನಾವು? ಆ, ತುಂಬಾ ಮಾತಾಡ್ತಾಳಂತವಳು.
ಓಕೆ, ತುಂಬಾ ಮಾತಾಡ್ತಾಳಂತೆ.
ಆ ಅವಳು ಇವಾಗನು ತುಂಬಾ ಮಾತಾಡ್ತಿದ್ಲು.
ಓಕೆ ಓಕೆ, ಹಾ ಸರಿ, ತುಂಬಾ ಮಾತಾಡ್ತಾಳ, ಅವಾಗ್ನು ತುಂಬಾ ಮಾತಾಡ್ತಾಳಂತೆ.
ಆ
ಹಂಗ್ ಕಂಡು ಹಿಡಿ ಇವಾಗ ಹೆಂಗೂ ನಾವು ಕಂಡು ಹಿಡಿದ್ಲ ಹಿಡ್ದಿದ್ದೇವಲ್ವಾ ಇವಾಗ ಅವಳು ಎಲ್ಲಿ ಬರ್ತಾಳೆ ಅಂತ ನಮಗ್ ಗೊತ್ತಾಯ್ತು. ಆಮೇಲೆ ಅವಳು ತುಂಬಾ ಮಾತಾಡ್ತಾಳೆ ಅಂತ ಹೇಳ್ತಾ ಇದ್ದಾಳೆ.
ಆ
ಓಕೆ, ಅಲ್ಲಿ ಆರಾಮಾಗಿದ್ದಾಳ ಕೇಳಿ.
ಇನ್ನು ಅಲ್ಲಿ ಆರಾಮಿದೆಯಾ ಅಪ್ಪಿ? ಹಾ,
ಓಕೆ,
ಇವಾಗ ಇವಾಗ ಆರಾಮಿದ್ದಾಳಂತೆ.
ಇವಾಗ ಇವಾಗ ಆರಾಮಾಗಿದ್ದಾಳೆ. ಯಾಕೆ ಫಸ್ಟ್ ಆರಾಮ ಫಸ್ಟ್ ಆರಾಮಾಗಿರ್ಲಿಲ್ವಾ ಮೊದ್ಲು ಹೋದಾಗ?
ಆ ಇಲ್ಲ.
ಯಾಕೆ ಇವಾಗ ನೀವೆಲ್ಲ ಅಳೋದ್ ಕಡಿಮೆ ಮಾಡಿದೀರಾ ಸ್ವಲ್ಪ?
ಆ ಹಾ
ನೋಡಿ, ನೀವು ಅಳೋದು ಯಾವಾಗ ಕಡಿಮೆ ಮಾಡ್ತೀರಾ ಅವಾಗ್ಲೇ ಅವ್ರು ಆರಾಮಾಗಿರೋಕ್ ಸಾಧ್ಯ. ನೀವು ಖುಷಿಯಾಗಿದ್ರೆ ಅವಳು ಖುಷಿಯಾಗಿರೋದಕ್ಕೆ ಸಾಧ್ಯ. ಓಕೆ, ನೀವು ಅಳ್ತಾ ಇರೋದು, ನೀವು ದುಃಖದಲ್ಲಿರೋದೆಲ್ಲ ಅವಳಿಗೆ ಕಾಣಿಸುತ್ತಾ?
ಹಾ ಕಾಣಿಸುತ್ತೆ.
ಕಾಣಿಸುತ್ತಂತೆ. ಕಾಣಿಸ್ದಾಗ ಅವಳು ಏನ್ ಮಾಡ್ತಾಳೆ?
ಅವಳು ನಮ್ ಜೊತೆಗೆ ಇರ್ತಾಳಂತವಾಗ.
ಅವಾಗ ಬಂದಿರ್ತಾಳ ಅವಳು ಕೆಳಗಡೆ.
ಹಾ ಹಾ.
ಹ್ಮ್ ಹ್ಮ್ ಏನಾದ್ರೂ ಒಂದಿನಾದ್ರೂ ಏನಾದ್ರೂ ಬಂದಿರೋದು ಏನಾದ್ರೂ ನಿಮ್ಗೆ ಸೂಚನೆ ಕೊಡೋದಕ್ಕೆ, ನಾನು ಇಲ್ಲೇ ಇದೀನಿ ಅಂತ ಹೇಳೋದಕ್ಕೆ ಏನಾದ್ರೂ ಮಾಡಿದಾಳ ಯಾವತ್ತಾದ್ರೂ?
ಒಂದ್ ಒಂದ್ ದಿವ್ಸ ಮಾತ್ರ
ಹ್ಮ್
ಆ, ಏನೋ ಒಂಥರ ಆ, ಊದಿನ ಕಡ್ಡೆದ್ದು ಹೊಗೆ ಬಂದು ಬರೋ ತರ ಆಯ್ತು ನನಗೆ.
ಹ್ಮ್ Okay okay ಹ್ಮ್ ಹ್ಮ್
ನಾನು ಒಬ್ಳೇ ಇದ್ದಾಗ.
ಕೇಳಿ, ಅವಳೇನಾ ಅದು?
ಆ, ಆ, ಚಿನ್ನು, ಅವಳೆ ಆ, ನಗ್ತಿದ್ದಾಳ ಅವಳು.
ಅವಳೇ ಅಂತ. ಓಕೆ. ಏನಂತ ಇದ್ದಾಳೆ?
ನಗಾಕತ್ತಾಳ.
ನ- ನಗ್ಲಿ ಮತ್ತೆ, ನಗ್ಲಿ ಅಲ್ವಾ? ನಕ್ರೆ ಒಳ್ಳೇದಲ್ವಾ? ಅವಳು ನಕ್ರೆ ನೀವ್ ಯಾಕೆ ಅಳೋದು? ಅವಳು ನಕ್ರೆ ನೀವು ನಗ್ಬೇಕಲ್ವಾ? ಹ್ಮ್ ನೀವು ಅಳ್ಬಾರ್ದು. ಅವಳು ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ, ನೀವು ಚೆನ್ನಾಗಿ ಮಾತಾಡ್ಬೇಕು ಅಲ್ವಾ? ನಿಮ್ಮ ನಿಮ್ಮ ತ ಮನೆಯವ್ರ ಹತ್ರ ಕಳಿಸ್ಕೊಡಿ ಅವಳನ್ನ.
ಆ, ಚಿನ್ನು, ಪಪ್ಪನ ಕಡೆ ಹೋಗು. ಹಾ, ಹೋದ್ಲು.
ಹ್ಮ್ ಪಪ್ಪ ಕೂತಿದ್ದಾರೆ, ಪಪ್ಪನಿಗೆ ಹಗ್ ಮಾಡಕ್ ಹೇಳಿ.
ಚಿನ್ನು, ಪಪ್ಪ ಹಗ್ ಮಾಡು. ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ಲು.
ಕಾಲ್ ಮುಟ್ಟಿ ನಮಸ್ಕಾರ ಮಾಡದ್ಲ ಅವ್ರ ಅಪ್ಪಂದು?
ಆ,
ಹ್ಮ್ ಓಕೆ ಓಕೆ ಸರಿ. ತಬ್ಕೊಳಕ್ ಹೇಳಿ ಅಪ್ಪನಿಗೆ ಒಂದ್ಸತಿ ಹಗ್ ಮಾಡ್ಕೊಳ ಮಾಡಕ್ ಹೇಳಿ.
ಆ, ಮಾಡಿದ್ಲು.
ಮಾಡಿದ್ಲಾ? ಮತ್ತೆ ಅಪ್ಪನಿಗೆ ಮುತ್ತು ಕೊಡಕ್ ಹೇಳಿ ಹಣೆಗೆ.
ಚಿನ್ನು, ಪಪ್ಪ ಕಿಸ್ ಕೊಟ್ಲು.
ಓಕೆ, ನಿಮ್ ಮನೆಯವ್ರು ಏನ್ ಮಾಡ್ತಾ ಇದಾರೆ?
ಅವರು ಅವಳನ್ನ ತಪ್ಕೊಂಡು ಮುದ್ದಾಡ್ತಿದ್ದಾರೆ.
ಓಕೆ ಓಕೆ ಸರಿ. ಆ ಹಂಗೆ ಅಲ್ಲಿ ಹೋಗಕ್ ಹೇಳಿ. ಆ ನಿಮ್ಮ ಮಗಳು ಇನ್ನೊಬ್ಳು ಇದ್ದಾಳಲ್ಲ ಚಿಕ್ಕವಳು, ಅವಳ ಅವಳ ಹತ್ರನೂ ಹೋಗಕ್ ಹೇಳಿ.
ಹೋದ್ಲು.
ಹೌದಾ? ಏನ್ ಮಾಡ್ತಾ ಇದ್ದಾಳೆ? ಅವಳಿಗೇನ್ ಇಷ್ಟನೋ ಹಂಗೆ ಮಾಡಕ್ ಹೇಳಿ. ಕೇಳಿ ಅವಳ ಜೊತೆ ಏನಾದ್ರೂ ಹೇಳ್ಬೇಕಾ?
ಹಾ ಹಾ ಹ್ಮ್.
ಡುಮ್ಮಿ ಡುಮ್ಮಿ ಅಂತ ಕರಿತಿದ್ದಾಳೆ.
ಡುಮ್ಮಿ ಡುಮ್ಮಿ ಅಂತ ಕರಿತಾ ಇದ್ದಾಳಾ?
ಆ,
ಹಂಗೆ ಕರಿತಾ ಇದ್ಲ ಅವಳು ಫಸ್ಟು?
ಆ,
ಹ್ಮ್, ಓಕೆ ಓಕೆ. ನೀವು ಅಳಬಾರ್ದು, ನೀವು ಸ್ಟ್ರಾಂಗ್ ಆಗಿರ್ಬೇಕು ನೀವು, ಅಲ್ವಾ? ಹ್ಮ್, ಸರಿ. ಡುಮ್ಮಿ ಡುಮ್ಮಿ ಅಂತ ಕರಿತಾ ಇದ್ದಾಳೆ. ಹಾಗೆ ಮಾಡಕ್ ಹೇಳಿ ಅವಳಿಗೂ.
ಆ, ಮಾಡ್ತೀನಿ.
ಓಕೆ. ಏನಾದ್ರೂ ಹೇಳ್ಬೇಕಾ ಅವಳಿಗೆ, ತಂಗಿಗೆ? ಏನ್ ಹೇಳಕ್ ಹೇಳ ಏನ್ ಹೇಳಕ್ ಹೇಳಿ, ಏನಾದ್ರೂ ಹೇಳ್ಬೇಕಾ?
ತಿನ್ನು ಸೋಜುಗೆ ಏನ್ ಹೇಳ್ತಿ? ಅವಳು ಅವಳು ಮುಂಚೆ ಎಲ್ಲ ಹೇಳಿದಳಂತೆ, ಮತ್ತಿವಾಗೆಲ್ಲ ಹೇಳ್ತೀನಿ.
ಹ್ಮ್,
ನಾನು ನಮ್ಮಿಬ್ಬರ ಕನ್ಸನ್ನ ನೀನೊಬ್ಳೆ ನನಸ್ ಮಾಡ್ಬೇಕು.
ಓಕೆ, ಸರಿ. ನಮ್ಮಿಬ್ಬರು ಕನಸನ್ನ ನೀನು ಒಬ್ಳೆ ನನಸು ಮಾಡ್ಬೇಕು ಅಂತ ಮುಂಚೆನೂ ಹೇಳಿದಾಳಂತೆ, ಇವಾಗ್ಲೂ ಅದನ್ನ ಹೇಳ್ತಾಳೆ.
ಆ
ಮಾಡ್ತಾಳೆ ಮಾಡ್ತಾಳೆ. ಅವಳು ಹೆಂಗ್ ಆಸೆ ಇದೆ ಅಷ್ಟು ಮಾಡೇ ಮಾಡ್ತಾಳೆ, ಓಕೆನಾ? ಸರಿ, ಅಪ್ಪನಿಗೆ ಏನ್ ಹೇಳ್ತಾಳೆ, ಅವ್ರ ಡ್ಯಾಡಿಗೆ ಏನ್ ಹೇಳ್ತಾಳೆ?
ಪಪ್ಪ ಪಪ್ಪ ನೀ ಸ್ಟ್ರಾಂಗ್ ಅದಿ ಪಪ್ಪ,
ಹ್ಮ್
ನಾ ಪುಣ್ಯ ಮಾಡಿದ್ದೆ ನಿನ್ನ ಪಡೆಯಾಕ.
ಹ್ಮ್ ನೀ- ನೀವು ಅಳ್ಬಾರ್ದು ಮೇಡಮ್, ನೀವು ನೀವು ಅಳ್ಬೇಡಿ. ಅವಳು ಏನ್ ಮಾತಾಡ್ತಾ ಇದ್ದಾಳೆ ಅದನ್ನ ಹೇಳಿ, ನೀವು ಅಳ್ಬಾರ್ದು. ಓಕೆ, ಸ್ಟ್ರಾಂಗ್ ಆಗಿದ್ದೀರಾ, ನೀವು ಕೂಡ ಸ್ಟ್ರಾಂಗ್ ಆಗಿದ್ದೀರಾ ನೋಡಿ. ಹ್ಮ್, ಮತ್ತೇನ್ ಹೇಳ್ತಾ ಇದ್ದಾಳೆ?
ನಾ ಮತ್ತೆ ಬರ್ತೀನಿ ಪಪ್ಪ,
ಹ್ಮ್ ಹ್ಮ್ ಬರ್ತಾಳೆ ಅವಳು, ಮತ್ತೆ ಬರ್ತಾಳೆ. ಹ್ಮ್
ಮತ್ತೆ ಬರ್ತೀನಿ.
ಹ್ಮ್
ನೀವು ಗಟ್ಟಿ ಆಗಿರಿ, ಆರೋಗ್ಯದಿಂದಿರಿ.
ಹ್ಮ್ ಅವಳು ಹ್ಮ್ ಹ್ಮ್ ಓಕೆ.
ನಾ ಬರ್ತೀನಿ, ನಿಮ್ಮನ್ನೆಲ್ಲ ಚಲೋ ನೋಡ್ಕೊತೀನಿ ಪಪ್ಪ.
ಹ್ಮ್ ಹ್ಮ್ ಓಕೆ, ಸರಿ. ಇವಾಗ ನಿಮ್ಮ ಹತ್ರ ಕರೀರಿ.
ಚಿನ್ನ ಬಾ ಪುಟ್ಟ. ಹ್ಮ್. ಬಂದ್ಲು.
ಹ್ಮ್, ಅವಳನ್ನ ಹಗ್ ಮಾಡಿ ಏನ್ ಮಾತಾಡ್ಬೇಕು ಮಾತಾಡಿ. ನಿಮ್ ಮಗಳ ಜೊತೆ ಏನ್ ಮಾತಾಡ್ಬೇಕು?
ಬಾಮ್ಮ, ನೀ ಅಷ್ಟೇ ಅಲ್ಲಮ್ಮ, ನಾವು ಪುಣ್ಯ ಮಾಡಿದ್ವಿ.
ಅಳ್ಬಾರ್ದು, ಅಳ್ಬಾರ್ದು. ನೀವು ಪುಣ್ಯ ಮಾಡಿರ, ಏಳನೇ ಲೋಕದ ಮಗಳಲ್ಲ, ದೇವತೆ.
ನನ್ನ ಹೊಟ್ಟೆಲ್ ಹುಟ್ಟು ಬಂದೇನೇನು, ನಾನೇ ಪುಣ್ಯವಂತೆ. ನನ್ ಕಣ್ಣೀರು ಒರೆಸ್ತಿದ್ದಾಳೆ.
ಹ್ಮ್. ಹಾ ಹಾ. ಮಾತಾಡಿ, ಅಳಬಾರ್ದು, ಮಾತಾಡಿ.
ಅಷ್ಟೇ ಇತ್ತಂತ ಅವಳದು.
ಹ್ಮ್ ಹ್ಮ್.
ಅವಳು ನಾಲ್ಕೈದು ತಿಂಗಳಿಂದೇನೆ ಹೋಗ್ಬೇಕಿತ್ತು.
ಹಾ ಹಾ.
ಎರಡು ಮೂರು ಎರಡು ಮೂರು ಅಪಾಯನ ತಪ್ಪಿಸ್ಕೊಂಡಿದ್ಲಂತೆ.
ಓಕೆ, ಹಾ.
ಇದು ಮಾತ್ರ ತಪ್ಪಿಸ್ಕೊಳಕ್ ಆಗ್ಲಿಲ್ಲ ಮಮ್ಮಿ.
ಹ್ಮ್ ಹ್ಮ್. ಸರಿ, ಮೂರ್ ಮೂರ್ ಡೇಟ್ ಇರುತ್ತೆ, ಮೂರ್ ಡೇಟ್ ಇರುತ್ತೆ. ಮೂರ್ ಡೇಟ್ ಅಲ್ಲಿ ಎರಡು ಅಂತರೂ ಮುಗ್ದು ಹೋಗಿರುತ್ತೆ, ಮೂರನೇ ಡೇಟಿಗೆ ಹೋಗ್ಲೇಬೇಕು ಅವರು. Okay.
I am sorry mummy.
ಹ್ಮ್
ಅಳ್ಬೇಡ ಅಂತ ಹೇಳ್ತಿದ್ದಾಳೆ ಅವಳು.
ಹ್ಮ್ ಹ್ಮ್ ಅಳ್ಬಾರ್ದು, ನೀವು ಅಳ್ಬಾರ್ದು. ಓಕೆ. ನೀವು ಏನಾದ್ರೂ ಕೇಳ್ಬೇಕಾ ನಿಮ್ ಮಗಳಿಗೆ? ಏನ್ ಕೇಳ್ಬೇಕು?
ಚಿನ್ನು, ಅಜ್ಜ ಎಲ್ಲಿದಾರಪ್ಪಿ? ಅಜ್ಜ ಅಜ್ಜ ಅಲ್ಲೇ ಇದಾರೆ.
ಅಜ್ಜ ಯಾರವ್ರು? ಅಜ್ಜ ನಿಮ್ಮ ನಿಮ್ ಓಕೆ, ನಿಮ್ ಪಪ್ಪಾಗೂ ಕರ್ಸೋಣ, ಸರಿನಾ?
ನಮ್ ಪಪ್ಪ ನಮ್ ಪಪ್ಪ.
ಅಳಬೇಡಿ, ನಿಮ್ ಪಪ್ಪಾಗೂ ನಾನು ಕರಿತೀನಿ ಇವಾಗ, ನಿಮ್ ಪಪ್ಪಾಗೂ ಕರಿತೀನಿ. ಓಕೆ, ನೀವು ಅಳಬೇಡಿ. ಇವಾಗ ಒಂದೇ ಸತಿಗೆ ನೀವು ಟ್ರಾನ್ಸಲ್ಲಿ ಹೋಗಿದ್ದೀರಾ ಅಂದ್ರೆ ನನಗೆ ಗೊತ್ತಿಲ್ಲ ಅಲ್ವಾ, ಫಸ್ಟ್ ಹೇಳಿಲ್ಲ ನೀವು, ಇವಾಗ ಹೇಳ್ತಾ ಇದ್ದೀರಾ. ನಿಮ್ಮ ತಂದೆಗೂ ಕರೆಯೋಣ. ನೀವು ಫಸ್ಟ್ ಮಾತಾಡಿ, ನಿಮ್ಮ ಮಗಳ ಹತ್ರ ಮಾತಾಡಿ. ನೋಡಿ, ಅಲ್ಲಿ ಅಜ್ಜ ಇದಾರೆ, ಅವ್ರನ್ನ ನೋಡ್ಕೋತಾರೆ ಅವರು. ಇದಾರಾ ಕೇಳಿ, ಅಲ್ಲಿ ಎಲ್ಲಾರು ಇದಾರಾ ಅಜ್ಜ ಅಜ್ಜಿ ಎಲ್ಲ?
ಆ
ಅವ್ರ ಅವ್ರ ಜೊತೆನೆ ಇದ್ದಾಳ ಕೇಳಿ,
ಆ ಇದ್ದಾರೆ, ಅವರು ದೂರದಲ್ಲಿ ನಿಂತಿದ್ದಾರೆ.
ಕರೀರಿ ಅವ್ರನ್ನ. ನಿಮ್ಮ ಅಮ್- ಅಮ್ಮನು ನಿಮ್ಮ ಅಮ್ಮನು ಹೋಗಿದಾರ ಮೇಲೆ?
ಇಲ್ಲ.
ಆ, ಅಜ್ಜ ಮತ್ತೆ ಅಜ್ಜ, ಕಾಕ, ದೊಡ್ಡಪ್ಪ ಅಲ್ವಾ, ಎಲ್ಲಾರ್ನು ಕರಿಯೋಣ.
ಹ, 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 ಹ.
ಓಕೆ, ಇವಾಗ ಎಲ್ಲಾರ್ನು ಕರಿಯೋಣ. ಯಾವ ಕಲರ್ ಬಟ್ಟೆ ಹಾಕಿದ್ದಾರೆ ಎಲ್ರು?
ಅವರು ವೈಟ್ ಅಂಡ್ ವೈಟ್ ಹಾಕಿದ್ದಾರೆ.
White colour.
ನಮ್ಮ ಅಜ್ಜಿ ಅಜ್ಜಿ ಸ್ಕೈ ಬ್ಲೂ ಸೀರೆ ಉಟ್ಕೊಂಡಿದ್ದಾರೆ.
ಹ್ಮ್ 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 ಓಕೆ, ಎಲ್ಲರೂ ಚೆನ್ನಾಗಿದ್ದಾರಾ ಅವರು? ಓಕೆ, ನೋಡಿ ನಿಮ್ಮ ಮಗಳು ಎಲ್ಲರ ಜೊತೆನೂ ಇದ್ದಾಳೆ ಮೇಲೆ, ಏನು ಚಿಂತೆ ಮಾಡೋದು ಬೇಡ ಅಲ್ವಾ? ಹ್ಮ್ ಅವರೆಲ್ಲರ ಆಶೀರ್ವಾದ ನಿಮ್ಮ ಮೇಲಿದೆಯಾ ಕೇಳಿ.
ನಮ್ಮ ಪಪ್ಪ
ಹ್ಮ್ ಪಪ್ಪನ ಜೊತೆ ಮಾತಾಡಿ.
ಪಪ್ಪ ಪಪ್ಪ ಹೇಳ್ತಿದ್ದಾರೆ,
ಏನಂತ ಇದ್ದಾರೆ ನಿಮ್ಮ ಪಪ್ಪ?
ಜೀವನದಲ್ಲಿ ಕಷ್ಟ ನೋವು ಸುಖ ಎಲ್ಲ ಬರ್ತಾವು, ಯಾವುದಕ್ಕೂ ಹೆದರ್ಬಾರ್ದು,
ಹ್ಮ್ ಹ್ಮ್
ಗಟ್ಟಿಯ
ಓಕೆ
ಚುಮ್ಮಿ ನಮ್ ಜೊತೆ ಆರಾಮಿದ್ದಾರೆ.
ಓಕೆ, ಚಿನ್ನಿ ನಮ್ಮ ಜೊತೆಲಿ ಆರಾಮಾಗಿದ್ದಾಳೆ. ಹ್ಮ್ ಹ್ಮ್ ನೀವೇನಾದ್ರೂ ಕೇಳಬೇಕಾ ನಿಮ್ಮ ಅಪ್ಪನವ್ರಿಗೆ?
ಪಪ್ಪ ನಮ್ಮನ್ನೆಲ್ಲ ನೋಡ್ತಿರ್ತೇವೆ ಪಪ್ಪ, ನೋಡ್ತಿರ್ತಾರಂತೆ.
ಹ್ಮ್ ಹ್ಮ್
ಅವರು ಅಲ್ಲಿ ಆರಾಮಿದಾರ,
ಓಕೆ
ಅವರಿಗೆ ಇಲ್ಲಿ ಯಾವ ಆಸೆನೂ ಇಲ್ಲ ಅಂತೆ.
ಓಕೆ ಹ್ಮ್
ಅವರ ಆಯಾಸ ಎಲ್ಲ ಮುಗಿಸ್ಕೊಂಡು ಹೋಗಿದಾರಂತೆ.
ಓಕೆ ಹ್ಮ್ ಹ್ಮ್ ಸರಿ. ಹಾ ನೋಡಿ ನಿಮ್ಮ ಹ್ಮ್
ಅವರು ನಮ್ಮ ಮಾಮ ಮುಂದೆ ಬರ್ತಿದ್ದಾರೆ ಏನು ಹೇಳೋದಕ್ಕೆ.
ಹಾ ಕರಿ ಕರೀರಿ ಕರೀರಿ,
ನಿಂಗು ಮಾಮ
ಮಾತಾಡ್ರಿ, ನಿಮ್ಮ ಮಾವನಿಗೂ ಮಾತಾಡ್ರಿ. ಏನ್ ಹೇಳ್ತಾರ ಕೇಳ್ರಿ.
ಚಿನ್ನ ಚಿಂತೆ ಮಾಡ್ಬೇಡವ್ವ,
ಹ್ಮ್
ನೀವೆಲ್ಲಿ ಎಲ್ಲಾರು ಆರಾಮಿರ್ರಿ.
ಹ್ಮ್
ಚಿನ್ನ ಜವಾಬ್ದಾರಿ ನಮ್ಮದು.
ಓಕೆ ಹ್ಮ್
ಅಕ್ಕಿ ಬಹಳ ಒಳ್ಳೆ ಹುಡುಗಿ,
ಹ್ಮ್ ಹ್ಮ್
ಆಕಿನ ಹೂವಿನ ತರ ನೋಡ್ಕೊತೀವಿ ನಾವು.
ಹ್ಮ್ ಹ್ಮ್ ಹೂವಿನ ಗತೆ ನೋಡ್ಕೋತಾರ. ಓಕೆ ಸರಿ. ಮತ್ತೆ ಯಾರೇನ ಏನ ಏನ್ ಹೇಳ್ಕೋಬೇಕು? ಯಾರಾದ್ರೂ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದಾರಾ?
ಇಲ್ಲ.
ಓಕೆ. ನಿಮ್ಮ ಮಗಳು ಚಿನ್ನು ಎಲ್ಲಿದ್ದಾಳೆ?
ಚಿನ್ನು ನನ್ನ ಹತ್ರನೇ ಇದ್ದಾಳೆ.
ಅಜ್ಜ ನಿಮ್ಮ ಹತ್ರನೇ ಇದ್ದಾಳೆ. ನೀವು ಅಪ್ಕೊಂಡ್ರ ಮಗಳ ಮಗಳನ್ನ ಮುದ್ದಾಡಿದ್ರ?
ನನ್ ತೊಡೆ ಮೇಲೆ ಮಲ್ಕೊಂಡಿದ್ದಾಳ ಅವಳು.
ಓಕೆ ಓಕೆ ಹ್ಮ್ ಸರಿ. ಇವಾಗ ಎಲ್ಲರ ಆಶೀರ್ವಾದನ ನೀವು ತಗೋಬೇಕು. ನಿಮ್ಮ ಯಾ- ಅಲ್ಲಿ ಯಾರು ಬಂದಿದಾರಲ್ಲ ಅವರೆಲ್ಲರ ಆಶೀರ್ವಾದ ಒಂದ್ಸತಿ ನೀವು ತಗೊಳ್ಳಿ. ತಗೊಂಡ್ರ? ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ರಿ. ಓಕೆ ಸರಿ. ಇವಾಗ ಏನಾದ್ರೂ ಮಾತಾಡ್ಬೇಕಾ ಯಾರ ಜೊತೆನಾದ್ರೂ?
ಚಿನ್ನ ಜೊತೆ.
ಹ್ಮ್ ಮಾತಾಡಿ. ಚಿನ್ನು ಜೊತೆ ಏನ್ ಮಾತಾಡ್ಬೇಕು ಮಾತಾಡಿ.
ಪುಟ್ಟ, ನನಗೆ ಎಷ್ಟು ಸರಿ ಹೇಳಿದ್ದೆ, ಯಾರನ್ನೂ ನಂಬಬೇಡ.
ಏನಂತ ಇದ್ದಾಳೆ?
ಅವರು ಅವರು ಮೋಸ ಮಾಡ್ಬಿಟ್ರು ಅಂತ.
ಹ್ಮ್ ನೋಡಿ, ಇದು ನಾವು ಭೂಮಿ ಮೇಲೆ ಏನೇನಿದೆಲ್ಲ ನಡೆಯುತ್ತಲ್ಲ, ಇದು ಒಂದು ರೋಲ್ ಪ್ಲೇ. ಇದು ನಾವು ರೋಲ್ ಪ್ಲೇ ಮಾಡಕ್ ಬಂದಿದೀವಿ ಅಲ್ವಾ? ಅವಳು ಇನ್ನೂ ಇದ್ರೆ ಅವಳು ಆಯಸ್ಸೆಲ್ಲ ಮುಗಿಸ್ಕೊಂಡೇ ಹೋಗಿದ್ದಾಳೆ ಅವಳು. ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಯಾರ್ ಮೋಸ ಮಾಡಿದ್ರು ಇದೆಲ್ಲ ಮಾ- ಆಗ್ಬೇಕು. ಅವಳ ಜೀವನದಲ್ಲಿ ಏನೇನ್ ಆಗ್ಬೇಕು ಅದು ಆಗ್ಬೇಕು. ಓಕೆ, ಹಾ, ಅದೆಲ್ಲ ಆಗ್ಬಿಟ್ಟೆ ಅವಳು ಹೋಗಿರೋದು. ಇದು ಭೂಮಿನೇ ಬೇರೆ ಬೇರೆ ಪ್ರಪಂಚ, ನಮ್ಗೆ ಆತ್ಮಲೋಕನೇ ಬೇರೆ ಪ್ರಪಂಚ. ಅವಳ ಆತ್ಮಲೋಕದಲ್ಲಿ ಸಕ್ಸಸ್ ಸಿಗ್ಬೇಕು ಅವಳಿಗೆ, ಆ ರೀತಿ ಅವಳ ಜೊತೆ ಆಗಿದೆ ಅಷ್ಟೇ. ಓಕೆ, ಭೂಮಿದು ಭೂಮಿ ಮೇಲೆ ಮೂರ್ ದಿನ ಇರೋರು ನಾವು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಓಕೆ, ನಿಮ್ ಮಗಳು ಏನ್ ಸಕ್ಸಸ್ ಕೆಲಸ ಮಾಡ್ಬೇಕು ಅದನ್ನ ಮಾಡಿದಾಳೆ. ಇನ್ನು ಇದ್ರೆ ಅವಳಿಗೆ ತೊಂದರೆ ಆಗ್ತಾ ಇತ್ತು ಅಲ್ವಾ? ಅವಳ ಆಯಸ್ ಅಷ್ಟೇ ಇತ್ತು. ಹ್ಮ್ ಸರಿ, ಅವಳು ಆರಾಮಾಗಿದ್ದಾಳೆ, ಎಲ್ಲರ ಜೊತೆ ಅಲ್ಲಿ ಆರಾಮಾಗಿದ್ದಾಳೆ, ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ. ಅವಳು ಎಲ್ಲಿರ್ಬೇಕು ಅಲ್ಲಿ ಚೆನ್ನಾಗಿದ್ದಾಳೆ. ಓಕೆ, ಮತ್ತೆ ಬರ್ತಾಳೆ ನಿಮ್ಮ ಹತ್ರ, ಚಿಂತೆ ಮಾಡಬೇಡಿ. ಓಕೆ, ಕೇಳಿ ಚಿನ್ನು ಹೇಳಿ. ಇವಾಗ ನಾವು ಎಲ್ಲರನ್ನೂ ಒಂದ್ಸ ಒಂದ್ಸತಿ ಮಾತಾಡಿ ನಾವು ಕಳಿಸ್ಕೊಡೋಣ. ಓಕೆ, ಚಿನ್ನನ್ ಕಳಿಸ್ಕೊಡೋಣ ಇನ್ನು?
ನನ್ ಜೊತೆ ಮಾತಾಡಿ ಖುಷಿ ಆಯ್ತು ನನಗೆ.
ನಿಮ್ ಜೊತೆ ಮಾತಾಡ್ ಖುಷಿ ಆಯ್ತಂತ. ಓಕೆ, ಚಿನ್ನುನ ತಪ್ಕೊಳ್ಳಿ.
ತಪ್ಕೊಂಡ್ರ? ಮುತ್ತು ಕೊಡಿ ಅವಳಿಗೆ. ಮುತ್ತು ಕೊಟ್ರ? ಸರಿ, ನಾವು ಇವಾಗ ಚಿನ್ನುನ ಆಮೇಲೆ ಅಲ್ಲಿ ಎಷ್ಟು ಜನ ಬಂದಿದ್ರು ಅವ್ರನ್ನೆಲ್ಲ ವಾಪಸ್ ಕಳಿಸ್ಕೊಡೋಣ. ಓಕೆ, ಇವಾಗ ಕಳಿಸ್ಕೊಡೋ ಟೈಮ್ ಆಗ್ತಾ ಇದೆ, ಅವ್ರನ್ನ ಕಳಿಸ್ಕೊಡೋಣ. ಅವ್ರ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಓಕೆ, ಈಗ ಅವರೆಲ್ಲ ಎಲ್ಲಿಂದ ಬಂದಿದ್ರೋ ಅಲ್ಲಿ ವಾಪಸ್ ಹೋಗ್ತಾ ಇದ್ದಾರೆ. ದೇವರ ಲೋಕದಿಂದ ಬಂದಿರೋರೆಲ್ಲರೂ ವಾಪಸ್ ದೇವರ ಲೋಕಕ್ಕೆ ಹೋಗ್ತಾ ಇದ್ದಾರೆ. ಆ, ತಿರುಗಿ ತಿರುಗಿ ನೋಡ್ತಾ ಇದ್ದಾರಾ ನಿಮ್ ಕಡೆ?
ಅವರೆಲ್ಲ ನೋಡ್ತಿಲ್ಲ, ಚಿನ್ನು ಮಾತ್ರ ಸ್ವಲ್ಪ ಹಿಂದೆ ಇದ್ದಾಳ.
ಸ್ವಲ್ಪ ಹಿಂದೆ ಇದ್ದಾಳೆ.
ಅವ್ರ ನನ್ನ ತಿರುಗಿ ತಿರುಗಿ ನೋಡ್ತಿದ್ದಾಳ.
ಓಕೆ, ನಿಮ್ಮನ್ನ ತಿರುಗಿ ನೋಡ್ತಾ ಇದ್ದಾಳೆ ಚಿನ್ನು. ಹೋಗ್ಬಮ್ಮ, ನಾವೆಲ್ಲ ಚೆನ್ನಾಗಿರ್ತೀವಮ್ಮ ಅಂತ ಹೇಳಿ ಅವಳಿಗೆ. ಖುಷಿ ಆಯ್ತಲ್ವಾ ಅವಳಿಗೆ ನಿಮ್ ಜೊತೆ ಮಾತಾಡಿ? ಹ್ಮ್, ಸಾಕು. ಸರಿ, ಹೋಗ್ತಾ ಇದ್ದಾಳ ಅವ್ರ ಜೊತೆ.
ಹೋಗ್ಬಮ್ಮ.
ಮತ್ತೆ ಬೇಗ ಬರ್ತಾಳ ಅವಳು. ಓಕೆ, ಅವಳು ಆರಾಮಾಗಿರ್ಲಿ, ಅವಳ್ದು ಏನಿದೆ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನಿಮ್ಮ ಮಗಳು ಹೊಟ್ಟೆಲಿ ಹುಟ್ಟು ಬರ್ತಾಳೆ. ಸರಿ, ಹೋಗ್ತಾ ಇದ್ದಾಳ ಚಿನ್ನು? ಓಕೆ, ನೋಡಿ ಕಾಣಿಸ್ತಾ ಇದ್ದಾರಾ? ಯಾರಾದ್ರೂ ಕಾಣಿಸ್ತಾ ಇದ್ದಾರಾ?
ಇಲ್ಲ.
ಇಲ್ಲ, ಯಾರು ಕಾಣಿಸ್ತಾ ಇಲ್ಲ. ಚಿನ್ನು ಕಾಣಿಸ್ತಾ ಇದ್ದಾಳ? ಚಿನ್ನುನು ಕಾಣಿಸ್ತಾ ಇಲ್ಲ. ಎಲ್ರು ಮರೆ ಆಗಿದಾರಾ ನಿಮ್ ಕಣ್ ಮುಂದೆಯಿಂದ? ಓಕೆ, ಸರಿ.